Kannadathi ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಗೀತಾ ಶೆಟ್ಟಿ.
ನಾನು ರಂಜಿತಾ ರೇವಣ್ಣ.
ಇಷ್ಟು ದಿನ ಚಿನ್ನದ ಬೆಲೆ ಇಳಿಕೆ ಆಗ್ತಿತ್ತು, ಕಾರಣ ಆಷಾಢ ಮಾಸ. ಜೂನ್ ಇಪ್ಪತ್ತೆರಡನೇ ತಾರೀಕಿಂದ ಆಷಾಢ ಶುರುವಾಗಿದೆ ಅಲ್ವಾ?
ಹ್ಮ್
ಚಿನ್ನ ಡೇ ಬೈ ಡೇ ಅಂದರೆ ಸ್ವಲ್ಪ ಏರಿಳಿತ ಆಗಿತ್ತು. ಒಂದಿನ ಒಂದು ಹತ್ತು ರೂಪಾಯಿ ಜಾಸ್ತಿ, ಒಂದು ಇಪ್ಪತ್ತು ರೂಪಾಯಿ ಜಾಸ್ತಿ, ಮತ್ತೆ ಒಂದಿನ ಒಂದು ಐವತ್ತು ರೂಪಾಯಿ ಕಡಿಮೆ, ಈ ಥರ ಏರಿಳಿಕೆ ಆಗ್ತಾ ಇತ್ತು.
ಹೌದು, ಕಮ್ಮಿ
ಅಂದರೆ ಇನ್ನೇನು ಆಷಾಢ ಮುಗಿಯೋದಕ್ಕೆ ಜಸ್ಟ್ ಹದಿನೈದು ದಿನಗಳ ಕ ಹದಿನೈದು ದಿನ ಮಾತ್ರ ಬಾಕಿ ಇದೆ.
ದಿನಗಳು. ಹ್ಮ್
ಇನ್ನು ಹದಿನೈದು ದಿನ ಕಳೆದ ಮೇಲೆ ಹತ್ತು ಗ್ರಾಮ್ ಚಿನ್ನ ಎಷ್ಟಾಗುತ್ತೆ ಇಮ್ಯಾಜಿನ್ ಏನಾದರೂ?
ಇವಾಗಿರೋ ಚಿನ್ನದ ರೇಟ್ ನೋಡಿದ್ರೆ ಮೇ ಬಿ ಒಂದ್ ಲಕ್ಷ ದಾಟಬಹುದಾ ಅಂತ.
ಎಸ್ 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 ಹತ್ತು ಗ್ರಾಮ್ ಚಿನ್ನದ ಬೆಲೆ ಒಂದು ಲಕ್ಷಕ್ಕಿಂತ ಜಾಸ್ತಿ ಆಗತ್ತೆ. ಆದರೆ ಅದಕ್ಕಿಂತ ಅದ್ ಇನ್ನ ನಾವು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಆಗಬಹುದು, ಹೇಳೋದಕ್ಕಾಗಲ್ಲ.
ಹೌದು,
ಯಾಕಂದ್ರೆ ಶ್ರಾವಣ ಮಾಸ ಶುರುವಾದ್ಮೇಲೆ ಫಂಕ್ಷನ್ಗಳೆಲ್ಲ, ಶುಭ ಸರಂ ಸಮಾರಂಭಗಳು ಒಟ್ಟಾರೆ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಮತ್ತೆ ಸ್ಟಾರ್ಟ್ ಆಗತ್ತೆ, ಮದ್ವೆಗಳೆಲ್ಲ ಸ್ಟಾರ್ಟ್ ಆಗತ್ತೆ. ಹೌದು, ಆ ಚಿನ್ನದ ಬೆಲೆ ಇನ್ನ ಗಗನಕ್ಕೆ ಇರತ್ತೆ ಅಂತ ಹೇಳ್ತಾ ಇದ್ದೀರಾ.
ಸೊ ನಾವು ಅನ್ಕೊಂಡಕ್ಕಿಂತ ಜಾಸ್ತಿಯಾಗಿ ಹೆಚ್ಚಾದ್ರೆ ಹೆಚ್ಚಾಗ್ಬೋದು.
ಹೌದು,
ಆ ಥರ ಆದರೆ ಏನಾಗುತ್ತೆ ಹೇಳಿ, ಈ ಹೆಣ್ಮಕ್ಳೆಲ್ಲ ಇಟ್ಕೊಂಡಿರ್ತಾರಲ್ಲ ಅಕ್ಕಿ ಡಬ್ಬದಲ್ಲಿ, ಸಕ್ಕರೆ ಡಬ್ಬದಲ್ಲಿ, ಮಸಾಲೆ ಡಬ್ಬದಲ್ಲಿ, ಚಿಕ್ಕ ಚಿಕ್ಕ ಡಬ್ಬಿನಲ್ಲಿ, ಅಂದರೆ ಮಕ್ಕಳು ಮರಿಗೆ ಸಿಕ್ಕಿದ್ರೆ ತಗೊಂತಾರೆ ಅದು ಇದು ಅಂತ ಚಿಕ್ಕ ಚಿಕ್ಕ ಉಳಿತಾಯಗಳು ಅದನ್ನೆಲ್ಲ ಡಬ್ಬದಲ್ಲಿ ಹಾಕಿ ಸೈಡ್ ಇಟ್ಟಿರ್ತಾರೆ.
ಆ ಉಳಿತಾಯ.
ಅದೆಲ್ಲ ಖಾಲಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸದ್ಯಕ್ಕೆ ಚಿನ್ನದ ಬೆಲೆ ಇಳಿಕೆ ಆಗಿದೆ.
ಹ್ಮ್
ಹಾಗಾಗಿ ನೀವೇನೇ ತಗೊಳ್ಳೋದಾದ್ರೂ ಪರ್ಚೇಸಿಂಗ್ ಸೂಕ್ತ ಸಮಯ ಇದು. ನಿಮ್ಮ ಒಂದು ಉಳಿತಾಯನೂ ಆಗುತ್ತೆ, ಒಂದು ಹಾಂ
ಹೌದು, ಇನ್ನೊಂದು ಕಡಿಮೆ ಬೆಲೆಗೆ ನಿಮ್ ಚ- ಅಂದ್ರೆ ಕಡಿಮೆ ಅಂದ್ರೆ ತುಂಬಾ ಕಡಿಮೆ ಏನಲ್ಲ, ಸೊ ಅಟ್ಲೀಸ್ಟ್ ಸ್ವಲ್ಪ ಕಡಿಮೆ ಬೆಲೆಗಾದ್ರೂ ನಿಮ್ಗೆ ಸಿಗತ್ತೆ.
ಹೌದು ಹೌದು ಹಾಂ
ಈಗ ಒಂದು ಹತ್ ಇಪ್ಪತ್ತು ಗ್ರಾಮ್ ಮೂವತ್ತು ಗ್ರಾಮ್ ಚಿನ್ನ ಖರೀದಿ ಮಾಡೋರು ಅಥವಾ ಜಾಸ್ತಿ ಜಾಸ್ತಿ ಕೆ ಜಿ ಗಟ್ಟಲೆ ಚಿನ್ನ ಖರೀದಿ ಮಾಡೋರು ಬಹಳಷ್ಟು ಉಳಿತಾಯ ಆಗತ್ತೆ.
ಹೌದು, ಬೆಟರ್ ಒಂದು ಸೂಕ್ತವಾದ ಸಮಯ ಇದು ತಗೊಳ್ಳೋದಕ್ಕೆ ಅಲ್ವಾ?
ಹೌದು, ಖಂಡಿತವಾಗ್ಲು.
ಯಾಕಂದ್ರೆ ಜುಲೈ ಇಪ್ಪತ್ತೆರಡನೇ ತಾರೀಕು ಆಷಾಢ ಮುಗಿಯುತ್ತೆ.
ಹ್ಮ್ ಆಷಾಢ ಮುಗಿಯುತ್ತೆ. ಹ್ಮ್
ಸೊ ಅಲ್ಲಿವರೆಗೂ ಮಾತ್ರ ಟೈಮ್. ಆಮೇಲೆ ಎಷ್ಟು ಜಾಸ್ತಿ ಆಗುತ್ತೆ ಅಂತ ನಿರೀಕ್ಷೆ ಮಾಡೋದಕ್ಕೂ ಆಗಲ್ಲ.
ಹೇಳಕ್ಕಾಗಲ್ಲ. ಹೌದು, ಇನ್ನು ಹಿಂದಿನ ವಿಡಿಯೋದಲ್ಲೂ ಕೂಡ ನಾವು ಹೇಳಿದ್ವಿ ಅಂದ್ರೆ ಎಷ್ಟೆಷ್ಟೆಲ್ಲ ಕಮ್ಮಿ ಆಗಿತ್ತು ಅಂತ.
ಸೊ ಅಷ್ಟರಲ್ಲಿ ಹೌದು
ಅಂದ್ರೆ ಒಂದ್ ವಾರಕ್ಕೆ ಒಂದ್ಸಲ ಆದ್ರೂ ಕಮ್ಮಿ ಆಗತ್ತೆ, ಇಲ್ಲ ಒಂದ್ ವಾರಕ್ಕೆ ಒಂದ್ಸಲ ಆದ್ರೂ ಜಾಸ್ತಿ ಆಗ್ತದೆ. ಅದು ಎಲ್ಲಿ ಒಂದ್ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ತೊಂಬತ್ತು ರೂಪಾಯಿ ಹಿಂಗೆ ಆಗ್ತಾ ಇದೆ.
ಹೌದು ಹೌದು
ಇನ್ನೇನಾದ್ರೂ ಆಷಾಢ ಮುಗ್ದು ಶ್ರಾವಣ ಸ್ಟಾರ್ಟ್ ಆದ್ರೆ ಕಮ್ಮಿ ಆಗೋದಂತೂ ಅದು ಊಹೆ ಇಲ್ಲ.
ಚಾನ್ಸೇ ಇಲ್ಲ.
ಯಾಕಂತ ಹೇಳಿದ್ರೆ ಯಾವಾಗ್ಲೂ ಅದು ಹಿಂಗೆ ಹೋಗುತ್ತೆ.
ಒಂದ್ ರುಪಿ ಕೂಡ ಕಡಿಮೆ ಆಗೋದಿಲ್ಲ.
ಆ ಹಿಂಗ್ ಹೋಗುತ್ತೆ ಹೊರ್ತು ಹಿಂಗೆ ಡೌನ್ ಬರೋದೇ ಇಲ್ಲ, ಹಂಗಾಗತ್ತೆ.
ಹೌದು, ಡೌನ್ ಬರೋದೇ ಇಲ್ಲ, ಗಗನಮುಖಿಯಾಗಿ ಏರ್ತಾನೆ ಹೋಗುತ್ತೆ.
ಹೌದು.
ಅದೇ ಹೇಳಿದಾಗ ಹತ್ತು ಗ್ರಾಮ್ ಚಿನ್ನ ನಿಮಗೆ ಒಂದು ಲಕ್ಷ ರೂಪಾಯಿ ಮೇಲಾಗುತ್ತೆ.
ಹ್ಮ್ ಹೌದು, ಅನ್ಸ ಹ್ಮ್
ಸೊ ಹೇಳೋದಕ್ಕಾಗಲ್ಲ. ಸೊ ಬೆಸ್ಟ್ ಒಂದು ಸಲಹೆ ಅಂದರೆ ಇವಾಗಲೇ ಯಾರ್ಯಾರು ತಗೋಬೇಕು ಅಂತ ಇದ್ದೀರಾ ತಗೊಂಬಿಡಿ. ಯಾಕಂದರೆ ನೆಕ್ಸ್ಟ್ ದಿನಗಳಲ್ಲಿ ಆಗಸ್ಟ್ ಎಷ್ಟು ಆಗಸ್ಟ್ ಎಂಟಕ್ಕಲ್ಲ ವರಮಹಾಲಕ್ಷ್ಮಿ ಹಬ್ಬ ಇರೋದು, ವರಮಹಾಲಕ್ಷ್ಮಿ ಹಬ್ಬ ಇದೆ.
ಅದು ಜಾಸ್ತಿ ಆದ್ರೆ ಹಾ ಹೌದು, ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ದೊಡ್ಡ ಹಬ್ಬ, ಗೌರಿ ಗಣೇಶ.
ಮತ್ತು ಆಗಸ್ಟ್ ಇಪ್ಪತ್ತೇಳಕ್ಕೆ ಗೌರಿ ಗಣೇಶ ಹಬ್ಬ ಇದೆ.
ಹೌದು,
ಈಗ ನಾವು ಒಂದೊಂದ್ಸಲ ಏನಾಗುತ್ತೆ ಅಂದರೆ ನಾರ್ಮಲ್ ಟೈಮಲ್ಲಿ ತಗೊಳಲ್ಲ, ಬಿಡು ತಗೊಂಡ್ರಾಗುತ್ತೆ ತಗೊಂಡ್ರಾಗುತ್ತೆ ಅಂತ.
ಹಬ್ಬಕ್ಕೆ ತಗೊಳ್ಳೋಣ ಅಥವಾ ಹಬ್ಬಕ್ಕ
ಈ ವರಮಹಾ ಗೌರಿ ಗಣೇಶ ಹಬ್ಬಕ್ಕೆ ಇರುತ್ತೆ, ಅದಕ್ಕಿಂತ ಡಿಮ್ಯಾಂಡ್ ಜಾಸ್ತಿ ಅಂದರೆ ವರಮಹಾಲಕ್ಷ್ಮಿ ಹಬ್ಬ.
ವರಮಹಾಲಕ್ಷ್ಮಿ ಹಬ್ಬ ಖಂಡಿತವಾಗ್ಲು.
ಅಯ್ಯೋ, ಈ ನಗರ ಪ್ರದೇಶಗಳಲ್ಲೊಂದು ಎಷ್ಟು ಅದ್ದೂರಿಯಾಗಿ ಮಾಡ್ತಾರಲ್ಲ, ದೇವರಿಗೆ ಎಷ್ಟು ಜುವೆಲ್ಸ್ ಹಾಕ್ತಾರೆ.
ಹೌದು, ಆಮೇಲೆ ಹೌದು, ಅಂಡ್ ಈಗ ಬ್ಯಾಂಕಲ್ಲಿ ಅಡ ಇಟ್ಟಿರೋರು ಯಾವತ್ ಬಿಡ್ಸ್ಕೊ ಬರ್ತಾರೋ ಗೊತ್ತಿಲ್ಲ, ಅದ್ ವರಲಕ್ಷ್ಮಿ ಹಬ್ಬಕ್ಕಂತ ಬಿಡ್ಸ್ಕೊ ಬರ್ತಾರೆ, because ದೇವ್ರಿಗೆ ಅಲಂಕಾರ ಮಾಡ್ಬೇಕು ಅಂತ.
ಹೌದು, ಹಬ್ಬ ಫಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಮತ್ತೆ ದೀಪಾವಳಿ ಹಬ್ಬ ಮೇಯ್ನು.
ಎರಡು. ಹೌದು.
ವರ ವರಮಹಾಲಕ್ಷ್ಮಿ ಹಬ್ಬದಲ್ಲಂತೂ ಎಲ್ಲ ತಂದು ನಾವು ದೇ ಯಾರ್ದಾರ ಮನೆ ಕುಂಕುಮ ಕರೀತಾರಲ್ಲ, ಅವಾಗ ಹೋದ್ರೆ ಅಲ್ಲಿ ಭಕ್ತಿ ಭಾವದಿಂದ ನಮಸ್ಕಾರ ಮಾಡ್ಕೋತೀವಿ.
ಹ್ಮ್ ಹೌದು, ಜ್ಯುವೆಲರ್ಸ್ ಯಾಕಂದ್ರೆ ಹ್ಮ್ ಅದು ಒಂದು ಬಂದ್ಬಿಟ್ಟಿದೆ ಆವಾಗಿಂದ.
ಅದಕ್ಕಿಂತ ಹೆಚ್ಚಾಗಿ ಜುವೆಲ್ಸ್ ನೋಡ್ತಿರ್ತೀವಿ, ಓ ಹೆಂಗ್ ಹಾಕಿದಾರೆ, ಹೆಂಗ್ ಡೆಕೋರೇಟ್ ಮಾಡಿದಾರೆ ದೇವ್ರನ್ನ ಅಂತ. ಹಾ, ಒಂಥರ ಅದು ಶ್ರದ್ಧೆ, ಭಕ್ತಿ, ಶೋಕಿ ಏನಾದರೂ ಅನ್ಕೋಬೋದು, ಅವ್ರವ್ರಿಗೆ ಇಚ್ಛೆ ಅದು.
ಹೌದು. ಹ್ಮ್ ಆಗೋವಂಥದ್ದು. ಹೌದು ಹೌದು ಹ್ಮ್ ಹ್ಮ್ ಮತ್ ಮುಂಚೆ ಎಲ್ಲ ಏನಾಗ್ತಿತ್ತು ಅಂತಂದ್ರೆ ಈಗ ಒಂದ್ ಎಂಬತ್ ಸಾವಿರ ಅಥವಾ ಒಂದ್ ಎಪ್ಪತ್ತೈದು ಸಾವಿರ, ಎಂಬತ್ ಸಾವಿರ, ಎಂಬತ್ತೈದು ಸಾವಿರದವರೆಗಾದ್ರೂ ಒಂದ್ ಹತ್ತು ಗ್ರಾಮ್ ಸಿಗ್ತಾ ಇತ್ತು.
ಸೊ ಹಾಗಾಗಿ ಮೇಯ್ನ್ ಥಿಂಗ್ ನಾನು ಇನ್ನೊಂದು ಹೇಳ್ಬೇಕು.
ನೀವು ಆಗ್ಲೇ ಹೇಳ್ದಂಗೆ ನೆಕ್ಸ್ಟ್ ಹತ್ತು ಗ್ರಾಮ್ ಚಿನ್ನ ತಗೊಬೇಕು ಅಂದ್ರೆ ಲಕ್ಷದ ಕಮ್ಮಿ ನಾವು ಇಟ್ಕೊಂಡು ಹೋಗಕ್ಕೆ ಆಗಲ್ಲ.
ಹೌದು, ಓಕೆ ಆಗಲ್ಲ, ಒಂದು ರೂಪಾಯಿ ಕೂಡ ಕಡಿಮೆ ಆಗೋದಿಲ್ಲ.
ಸಾವಿರ ಎಲ್ಲ ಆಗಲ್ಲ. ಇನ್ಮೇಲೆ ಹತ್ತು ಗ್ರಾಮ್ ಬೇಕಂದ್ರೆ ನಮ್ಗೆ ಲಕ್ಷ ಬೇಕು ಅನ್ನೋ ಮಟ್ಟಕ್ಕೆ ಆಗಿದೆ ಚಿನ್ನದ ಬೆಲೆ.
ಒಂದು ಲಕ್ಷ ಲಕ್ಷ ಅದರಲ್ಲಿ ಮೇಕಿಂಗ್ ಚಾರ್ಜು ಮತ್ತು ವೇಸ್ಟೇಜ್ ಚಾರ್ಜು ಅದಾದರೆ ಇನ್ನೂ ಹೈ ಲೆವೆಲ್ಗೆ ಹೋಗ್ಬಿಡುತ್ತೆ.
ಮೇ ವೇಸ್ಟೇಜು ಹೌದು, ಖಂಡಿತವಾಗ್ಲು ಎಕ್ಸ್ಟ್ರಾ ಆಗತ್ತೆ. ಹ್ಮ್
ನಾವು ಏನಪ್ಪ ಅಟ್ಲೀಸ್ಟ್ ಮುಂಚೆ ತೊಗೊಂಡಿದ್ರೆ ಸ್ವಲ್ಪ ಉಳಿತಿತ್ತಲ್ಲ, ಇವಾಗ ಇಷ್ಟು ಕೊಡಬೇಕಲ್ಲ ಅನ್ನೋ ಮನಸ್ಥಿತಿ ಮತ್ತು ಬೇಜಾರು ನಿಮ್ಗೆ ಆಗಬಾರ್ದು ಅಂದರೆ ಬೆಸ್ಟ್ ಇವಾಗಲೇ ತಗೋಬಿಡಿ.
ಕೊಡ್ಬೇಕಲ್ಲ, ಬೆಸ್ಟ್ ಅದು. ಇನ್ನು ಸಂಗೀತ, ಇನ್ನು ನಾನು ಆಗ್ಲೇ ಹೇಳ್ತಾ ಇದ್ದೆ, ದಿನ ಏರಿಳಿತಗಳಾಗ್ತಾ ಇದೆ.
ಹಾಂ
ಇವತ್ತು ಕೂಡ ಚಿನ್ನದ ಬೆಲೆ ಕಮ್ಮಿ ಆಗಿದೆ ಸ್ವಲ್ಪ.
ಹೌದು,
ಸೊ ನಮ್ಮ ವೀಕ್ಷಕರಿಗೆ ಕ- ಮಾಹಿತಿ ಕೊಡ್ಬೋದಾ ನೀವು?
ಅದಕ್ಕೆ ತಂದಿದ್ದೀನಿ ಡಾಟಾಗಳೆಲ್ಲ.
<laughs> ಹೇಳ್ತೀರಾ?
ಈಗ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಇವಾಗ ಸದ್ಯಕ್ಕೆ ಒಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ರೂಪಾಯಿ ಇದೆ ಇವತ್ತು.
ಹಾ. ಹ್ಮ್
ನಿನ್ನೆ ಒಂಬತ್ತು ಸಾವಿರದ ಎಂಟುನೂರ ಎಂಬತ್ತ್ಮೂರು ರೂಪಾಯಿ ಇತ್ತು, ಅಲ್ಲಿಗೆ ಐವತ್ನಾಲ್ಕು ರೂಪಾಯಿ ಇಳಿಕೆ ಆಗಿದೆ.
ಹ್ಮ್ ಇದು ಟ್ವೆಂಟಿ ಫೋರ್ ಕ್ಯಾರೆಕ್ಟರ್ ಬಗ್ಗೆ ನೀವು ಹೇಳ್ತಾ ಇರೋದು.
ಹಾಂ ಹೌದು, ಟ್ವೆಂಟಿ ಫೋರ್ ಕ್ಯಾರೆಟ್.
ಹ್ಮ್ ಓಕೆ.
ಮತ್ತು ನಾನು ಹೇಳಲ್ಲ ಒಂದು ಲಕ್ಷ ರೂಪಾಯಿ ಮೇಲಾಗುತ್ತೆ ಅಂತ ನೋಡಿ ಡಾಟಾ ಬಂತು ಅದು.
ಹ್ಮ್ ಹ್ಮ್ ಹ್ಮ್
ಮತ್ತು ಇವತ್ತು ಹತ್ತು ಗ್ರಾಮು ಟ್ವೆಂಟಿ ಫೋರ್ ಕ್ಯಾರೆಟ್ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಇವತ್ತು ಹತ್ತು ಗ್ರಾಮ್ಗಿರೋದು ಒಂಬ ತೊಂಬತ್ತೆಂಟು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ.
ಹ್ಮ್ ತೊಂಬತ್ತೆಂಟು, ಇನ್ನೇನು ಒಂದ್ ಎರಡು ಸಾವಿರ ಒಂದೂವರೆ ಸಾವಿರ ಆಗ್ಬಿಟ್ರೆ ಮುಗೀತು.
ಸಾವಿರದ ಹಾಂ ಹೌದು, ಅದಕ್ಕೆ ಹೇಳಿದ್ದೀನಿ ಹದಿನೈದು ದಿನದಲ್ಲಿ ಜಾಸ್ತಿ ಆಗುತ್ತೆ ತಗೋಬಿಡಿ ಅಂತ.
ಹ್ಮ್ ಹೌದು.
ಮತ್ತು ನಿನ್ನೆ ತೊಂಬತ್ತೆಂಟು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಇತ್ತು, ಎಂಟುನೂರ ಮೂವತ್ತು, ಇವತ್ತು ಇನ್ನೂರ ತೊಂಬತ್ತು, ಅಲ್ಲಿಗೆ ಐನೂರ ನಲ್ವತ್ತು ರೂಪಾಯಿ ಕಡಿಮೆ ಆಗಿದೆ.
ಹ್ಮ್ ಕಡಿಮೆ ಆಗಿದೆ.
ಆಯಿತಾ?
ಹ್ಮ್ ಪರವಾಗಿಲ್ಲ.
ಸೊ ಪರವಾಗಿಲ್ಲ, ಇನ್ನು ಹದಿನೈದು ದಿನ ಬಿಟ್ಟರೆ ನಮ್ಮ ಕೈ ಸಿಗೋದಿಲ್ಲ.
ಹ್ಮ್ ಸ್ವಲ್ಪ ಅದು ಜಾಸ್ತಿ ಆಗತ್ತೆ. ಹೌದು.
ಮತ್ತು ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ ಹೇಳ ಇವತ್ತಿನ ಒಂದು ಚಿಕ್ಕ ಡಾಟಾ ಇದು.
ಹಾ, ಎಸ್ ಎಸ್.
ಒಂದು ಗ್ರಾಮ್ ಚಿನ್ನ ಇವತ್ತು ಒಂಬ ಒಂಬತ್ತು ಸಾವಿರದ ಹತ್ತು ರೂಪಾಯಿ ಇದೆ ಇವತ್ತು ಒಂದು ಗ್ರಾಮ್ಗೆ.
ಒಂಬತ್ತು ಸಾವಿರದ ಹತ್ತು. ಹ್ಮ್ ಹ್ಮ್ ಹ್ಮ್
ನಿನ್ನೆ ಒಂಬತ್ತು ಸಾವಿರದ ಅರವತ್ತು ರೂಪಾಯಿ ಇತ್ತು.
ಅರವತ್ತು ರೂಪಾಯಿ. ಹ್ಮ್
ಆದರೆ ಜುಲೈ ಮೂರನೇ ತಾರೀಕು ಎಷ್ಟಿತ್ತು ಅಂದರೆ ಒಂಬತ್ತು ಸಾವಿರದ ನೂರ ಐದು ರೂಪಾಯಿ ಇತ್ತು. ಜುಲೈ ಮೂರನೇ ತಾರೀಕು ಅಂದ್ರೆ ನಾಲ್ಕು ದಿನದ ಹಿಂದೆ ಒಂಬತ್ತು ಸಾವಿರದ ನೂರ ಐದು ರೂಪಾಯಿ ಇತ್ತು.
ಹ್ಮ್ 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 ಹ್ಮ್
ಇವತ್ತು ಒಂಬತ್ತು ಸಾವಿರದ ಹತ್ತು ರೂಪಾಯಿ. ಅಲ್ಲಿಗೆ ಒಂದು ಗ್ರಾಮ್ ಚಿನ್ನದ ಬೆಲೆ ಎಷ್ಟಾಗಿದೆ?
ಒಂದು ತೊಂಬತ್ತೈದು ರೂಪಾಯಿ ಕಮ್ಮಿ ಆಗಿ ನಾಲ್ಕು ದಿನ.
ತೊಂಬತ್ತೈದು ರೂಪಾಯಿ ಕಡಿಮೆ ಆಗಿದೆ ನಾಲ್ಕು ದಿನದಲ್ಲಿ. ಸೊ ಇನ್ನು ಹದಿನೈದು ದಿನ ಏನಾದರೂ ಆಗಲಿ ಕಡಿಮೆ ಆಗೇ ಆಗುತ್ತೆ. ಸೊ ಎಲ್ಲ ತೊಗೊಬೋದು, ಶುಭ ದಿನಗಳು.
ಏನಾದರೂ ಚಿನ್ನ ಬೇಕು ಅಂತ ಅಂದರೆ ತೊಗೊಬೇಕು.
ಹೌದು
ಆಗಲೇ ಹೇಳ್ದಂಗೆ ಟ್ವೆಂಟಿ ಫೋರ್ ಕ್ಯಾರೆಕ್ಟ್ರು ಅಷ್ಟು ರೇಟ್ ಆಗಿದೆ. ಟ್ವೆಂಟಿ ಫೋರ್ ಆದರೆ I mean twenty two carat, but twenty ಫೋರಲ್ಲಿ ಸ್ವಲ್ಪ ಪರವಾಗಿಲ್ಲ, ಐನೂರ ನಲ್ವತ್ತು ರೂಪಾಯಿವರೆಗೂ ಕಮ್ಮಿ ಆಗಿದೆ.
ಹೌದು
ಬಟ್ ಇದರಲ್ಲಿ ಟ್ವೆಂ ತೊಂಬತ್ತೈದು ರೂಪಾಯಿ ಕಮ್ಮಿ ಆಗಿದೆ. ಬಟ್ ನಾವು ಆಗಲೇ ಹೇಳ್ದಾಗೆ ಈಗ ಇಷ್ಟೇ ಕ ಇಷ್ಟೇನಾ ಕಮ್ಮಿ ಆಗಿರೋದು ಅಂತ ಅನ್ಸ್ಬೋದು.
ಹೌದು.
ಬಟ್ ಆದರೆ ನಿಮಗೆ ಶ್ರಾವಣ ಸ್ಟಾರ್ಟ್ ಆದರೆ ಎಲ್ಲಿಗೆ ಹೋಗುತ್ತೆ ಚಿನ್ನ ಅನ್ನೋದು ಆಗಲ್ಲ.
ಹಾಂ, ಈ ಫಿಫ್ಟೀನ್ ಡೇಸ್ ಆದಮೇಲೆ ನೀವು ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ, ನಿಮಗೆ ಬೇಜಾರಾಗುತ್ತೆ.
ಹೌದು.
ಅಕಸ್ಮಾತ್ ನಾನು ಇವಾಗಲೇ ತೊಗೋಬೋದಿತ್ತಲ್ಲ, ಈ ಇಷ್ಟಪ್ಪ ಯಾಕೆ ವೆಯ್ಟ್ ಮಾಡಿದೆ, ಸ್ವಲ್ಪ ಉಳಿತಿತ್ತು ದುಡ್ಡು ಅಂತ.
ಹ್ಮ್
ಯಾವ ಯಾವ ಗೃಹಿಣಿಯರಿಗೆ ಇದ್ರ ಎಫೆಕ್ಟು.
ಹೌದು
ಆಭರಣ ಪ್ರಿಯರೆಲ್ಲ ತೊಗೋಬೋದು, ಹೂಡಿಕೆನೂ ಚೆನ್ನಾಗಾಗುತ್ತೆ, ಉಳಿತಾಯನೂ ಮಾಡ್ದಂಗಾಗುತ್ತೆ.
ಹೌದು.
ಸೊ
ಏನಾದರೂ ಸೇವಿಂಗ್ಸ್ ಮಾಡಿಟ್ಕೊಂಡು ಅಥವಾ ಗೋಲ್ಡ್ಗೆ ಏನಾದರೂ ನೀವು ಹಾಕಬೇಕು ಅಂದರೆ this is the perfect time ಅಂತ ಹೇಳಿದ್ರು ತಪ್ಪಾಗೋದಿಲ್ಲ.
ಹೌದು ಹೌದು
ಸೊ ಹಂಗಾಗಿರತ್ತೆ. ಇನ್ನು ಹಾಗೆ ಈಗ ಮಾತಾಡ್ತಾ ಇದ್ರೆ ಚಿನ್ನದ ಬಗ್ಗೆ ಮಾತುಗಳು ಕೂಡ ಹೋಗ್ತಾ ಇರತ್ತೆ.
ಹೌದು, ಹೋಗ್ತಾ ಇರುತ್ತೆ.
ಅದೊಂಥರ ನೆವರ್ ಎಂಡಿಂಗ್ ಸ್ಟೋರಿ ಥರ ಹೋಗ್ತಾ ಇರತ್ತೆ.
ಹೌದು, ಪ್ರತಿದಿನನೂ ಕೂಡ ಯಾವ್ದಾದ್ರು ಒಂದು ಟಾಪಿಕ್ ತಗೊಂಡು ಮಾತಾಡ್ಬೋದು, ಅಷ್ಟು ಸುದ್ದಿಗಳಿರುತ್ತೆ ಚಿನ್ನದಲ್ಲಿ.
ಹೌದು ಹೌದು. ಸೊ ನೀವೇನಾದ್ರು ಚಿನ್ನ ತಗೋಬೇಕು ಅಂದ್ರೆ ತಗೊಳ್ಳಿ. ನೆಕ್ಸ್ಟಿಂದ ಮದುವೆಯ ಶುಭ ಶುಭಾರಂಭಗಳು, ಹಬ್ಬಗಳಂತೂ ಒಂದಾದ್ಮೇಲೆ ಒಂದು ಸ್ಟಾರ್ಟ್ ಆಗ್ಬಿಡತ್ತೆ.
ಹೌದು, ಶ್ರಾವಣ ಮಾಸ ಅಲ್ಲ.
ಒಂದ್ಸಲ ಸ್ಟಾರ್ಟ್ ಆದ್ರಂತೂ ಹಬ್ಬಗಳು ನಿಲ್ಲೋದೇ ಇಲ್ಲ, ಹಂಗೆ ಹಬ್ಬಗಳು ಆಗ್ತಾ ಇರತ್ತೆ.
ಸೊ ಯಾರೇ ಚಿನ್ನ ತಗೊಳ್ಬೇಕಂದ್ರೆ ಇದು ಬೆಸ್ಟ್ ಟೈಮ್, ತಗೊಳ್ಳಿ, ಉಳಿತಾಯ ಮಾಡ್ಕೊಳ್ಳಿ, ಚಿನ್ನ ತಗೊಳ್ಳಿ, ಹಾಕ್ಕೊಳ್ಳಿ, ಎಂಜಾಯ್ ಮಾಡಿ.
ತಗೊಳ್ಳಿ, ನಿಮ್ಮ ಸೇವಿಂಗ್ಸ್ನ ನೀಟಾಗಿ ಭದ್ರವಾಗಿ ಇಟ್ಕೊಂಡಿರಿ. ಆ್ಯಂಡ್ ಮೋರ್ ಓವರ್ ಈ ವಿಡಿಯೋದಲ್ಲೂ ನಾವು ಹೇಳಲೇಬೇಕು, ದಯವಿಟ್ಟು ಗೃಹಿಣಿಯರು ನಿಮ್ಮ ನಿಮ್ಮ ಚಿನ್ನವನ್ನ ಅಷ್ಟು ಜೋಪಾನವನ್ನ ಮಾಡ್ಕೊಳ್ಳಿ.
ಹೌದು,
ರೋಡಲ್ಲಿ ಹೋಗ್ಬೇಕಾದ್ರೆ ದಯವಿಟ್ಟು ಏನಾದರೂ ಮುಚ್ಕೊಂಡು ಹೋಗಿ, ಇಲ್ಲ ನಿಮಗೆ ನಿಮ್ಗೆ ತೊಂದರೆ ಆಗುತ್ತೆ.
ಹಾಕ್ಲೇಬಿಡಿ. ಹೌದು,
ಸೇಫ್ ಆಗಿರಿ, ಚಿನ್ನ ಖರೀದಿ ಮಾಡಿ. ಇನ್ನೊಂದು ಹದಿನೈದು ದಿನ ಅಷ್ಟೇ ಇದೆ, ಹೋಗಿ ಹೋಗಿ ಬೇಗ ಬೇಗ ಚಿನ್ನ ತಗೊಳ್ಳಿ.
ಜಸ್ಟ್ ಜುಲೈ ಇಪ್ಪತ್ತೆರಡು ಎಂಡಿಂಗ್, ಜುಲೈ ಇಪ್ಪತ್ತೆರಡು ಇಪ್ಪತ್ತೆರಡು ಆಷ ಆಷಾಢ ಮುಗಿಯುತ್ತೆ, ಶ್ರಾವಣ ಮಾಸ ಶುರುವಾಗುತ್ತೆ.
ಜುಲೈ ಆಷಾಢ, ಆಮೇಲೆ ಮತ್ತೆ ಇದು ಶ್ರಾವಣ ಸ್ಟಾರ್ಟ್ ಆಗತ್ತೆ. ಅದೇ ಈ ಒಂದು ಮಾಹಿತಿಯನ್ನ ಇವತ್ತು ನೀವು ಕೊಟ್ಟಿದ್ವಿ. ಇದೇ ರೀತಿಯಾಗಿ ಮತ್ತಷ್ಟು ಮಾಹಿತಿಗಳನ್ನ ಮತ್ತಷ್ಟು ವಿಡಿಯೋಗಳಲ್ಲಿ ನಿಮಗೆ ಕೊಡ್ತಾ ಇರ್ತೀವಿ.
ಹೌದು,
ಹೀಗೆ ನೋಡ್ತಾ ಇರಿ Kannadathi, ಇದು ಹೆಣ್ಣು ಮಕ್ಕಳಿಗಾಗಿಯೇ ಇರುವಂತ ಚಾನಲ್.
ಇರುವಂತಹ ಚಾನಲ್
ನಾನ್ ರಂಜಿತಾ, ನನ್ನ ರಚೆ ಸಂಗೀತ.
ಸಂಗೀತ ಶೆಟ್ಟಿ.